ಗುಡ್ ಮಾರ್ನಿಂಗ್ ನೋಡ್ರಿ, ಚಾ ಕುದಿಲಿಕತ್ತದ. ಈ ಕಡೆ ನಮ್ಗ ಚಾ ಮಾಡತ್ತೀನಿ ಸದ್ಯಕ್ಕ. ಎಲ್ಲೋರಿನ ಸ್ವಿಚ್ ಆಫ್ ಯಾರ, ಈಗ ಹಾಸಿಗೆಂದ ಎದ್ದಾರ,
ಹ್ಮ್
ಹಿಂಗ ಕೂತಾರ.
ಈಗ ನಾ ಈಗ ನಾ ನನ್ನ ಬಾಸ್ ತೋರಿಸ್ತೇನೆ ನೋಡಿಗ.
ಇವು ಬ್ಯಾಗಿಂದು ಫೋಟೋಸ್ ಕಳ್ಸವರಿ. ಸೊ ಅದಕ್ಕೆ ಈಗ ತೆಗ್ದೀನಿ ನೋಡ್ರಿ. ನಾ ಹಾಸಿಗೆಗಿದ್ದೀನಿ, ವಾಶ್ರೂಮ್ಕದು ಹೋಗಿ ಬಂದೀನಿ, ಬಂದು ವಾಪಸ್ ಮಕ್ಕೊಂಡ್ಬಿಟ್ಟಿದ. ಸಂತೋಷ ಅವ್ರು ಚಾ ಮಾಡ್ಯಾರ. ಈಗ ಇಬ್ರು ಕಲ್ಕೆಸಿನ ಚಾ ಕುಡಿ. ಹೌದಿಲ್ಲ?
ಹ್ಮ್
ಭಾಳ ದಿನ ಆಯ್ತು ಕ್ಲಾಸ್ ತೊಗೊಂಡಿಲ್ಲ, ಒಂದು ಕ್ಲಾಸ್ ತೊಗೊಂಡು.
ಹ್ಮ್.
ನಾವು ಮೂರು ಮಂದಿ ಚಾ ಕುಡ್ಲಿಕತ್ತೀವಿ. ನಮ್ಮ ಸಾಬ್ರ ಏನ ಮಕ್ಕೊಂಡ ನೋಡ್ರಿ ಅಲ್ಲಿಗ. ಅವ ಏನ ಹೇಳಲ್ಲ ರೀ. ಅವ್ನ್ ಹೆಂಗದ ಹೋದ ಸಣ್ಣಗಿದ್ದ ಅವ್ನ ಮುಂದೆ ಏನ್ ಬಿ ಎಂಥದ್ ಅವಾಜ್ ಮಾಡಿದ್ರು ಅವ ಹೇಳಲ್ಲ ನೋಡ್ರಿ. ಅವ ಇವ ಜರ್ರ ಏನಾರ ಒಂದ್ ಸೂಜಿ ಬಿತ್ತಂದ್ರ ಇವ ಹೇಳ್ತಾನೆ. ಇವ ನನ್ನಂಗನ ರೀ, ಅವ ಅವ್ರ ಪಪ್ಪನಂಗನ ನೋಡ್ರಿ. ಈಗ ಚಾ ಕುಡ್ಲಿಕತ್ತೀವಿ. ಚಾ ಕುಡಿದ್ರೆ ಉಳ್ಕಿದೆಲ್ಲ ಕಾರ್ಯಕ್ರಮ ಶುರು ಮಾಡ್ಬೇಕು ನೋಡ್ರಿ. ಹೌದಿಲ್ಲ? ಬಡ ಬಡ ನಾವು ಕೂತಂದ್ರೆ ನೀನು ಚಂದಿಲ್ಲ ಬಸ್ತಾನಿನ ಮಾಡ್ತೀನಿ ಮತ್ತೆ ನನಗೆ. ನೋಡ್ರಿ, ನಾ ಈಗ ಹೊರಗೆ ಹೊಂಟಿನಿ, ಸ್ವಲ್ಪ ಪಾರ್ಲರ್ ಹೊಂಟಿನಿ. ಎದ್ದಿ ಚಾ ಗೀ ಎಲ್ಲ ಕುಡ್ಕೊಂಡು ಮಾಡ್ಕೊಂಡು ಮತ್ತೆ ಈಗ ಫ್ರೆಶ್ ಅಪ್ ಆಗಿ ಈಗ ನಾ ಹೋಲತ್ತೀನಿ. ಅವ್ರ ಇಬ್ಬರು ಪೋಕೆಮಾನ್ ಕಾರ್ಡ್ ಕಾಲಾಗ ಏನ್ ಜಗಳ ನಡೆದ್ ನೋಡಿ. ಸಂತೋಷ ಎಲ್ಲ ಹಾಸಿಗೆ ಮಾಡಿಸಿಟ್ಟು ಕಸ ಗಿಸ ಎಲ್ಲ ಗುಡ್ಸ್ಕೊತೀನಿ ಅಂದ್ರ ನೀ ಹೋಗ್ಬಾ ಅಂತಂದ್ರ ಮತ್ತಿನ್ನ ಟೈಮ್ ಮಾಡ್ತಂದ್ರ ಅದಕ್ಕೆ ಈಗ ಪಟ್ಟಂತ ಹೋಗ್ಬರ್ಲತ್ತೀನಿ. ಬಂದ್ ಕೇಸಿನ ಮತ್ತಿನ್ನ ಉಳ್ಕಿದ ಕಾರ್ಯಕ್ರಮ ಉಳ್ಕಿದ ಕೆಲಸಗಳು ಶುರು ಆತ ನೋಡಿ. ನಾ ಹೋಗ್ಬರ್ಲಿ ಚಿಕ್ಕು ಮಿಕ್ಕು, ನಾ ಹೋಗ್ಬರ್ಲತ್ತೀನಿ. ಹೇ, ಪಾರ್ಲರ್ಗೆ ಯಾರು ಬರ್ತಾರೆ? ಪಾರು ಪಾರ್ಗಳು ಹೋಗ್ಬರ್ಲಿ ಶ್ರೀನಾ. ಕಾಣಿಸ್ಲತ್ತೀನಿ ರೀ, ದೆವ್ವ ಕಣ್ಣಂಗೆ ಕಾಣಿಸ್ಲತ್ತೀನಿ ಇಲ್ರಿ. ಥ್ರೆಡಿಂಗ್ ಮಾಡ್ಸ್ಕೊಕ್ ಬಂದೀನಿ, ಥ್ರೆಡಿಂಗ ವ್ಯಾಕ್ಸಿಂಗ್ ಮಾಡಿಸ್ಕೊಂಡು ಈಗ ನಾ ಮನೆಗೆ ಹೋಗ್ತೀನಿ. ಪಾರ್ಲರ್ಗೆ ಬಂದೀನಿ, ನಿಂದ್ರ ತೋರಿಸ್ತೀನಿ ರೀ. ಈಗ ಮಾಡಿಸ್ಕೊಂಡು ಹೋಗ್ತೀನಿ. ಚಂದ ಅದ ಅದೆಲ್ಲ ಪಾರ್ಲರ್, ಮಸ್ತ್ ಅದ. ನಮ್ಮ ಮನೆ ಬಾಜುನೇ ಓಪನ್ ಆಗ್ಯದ್ರಿ, ಮಸ್ತ್ ಅದ ರೀ ಅದೆಲ್ಲ ಪಾರ್ಲರ್. ಇಲ್ಲೆಲ್ಲರಿಗೆ ರೆಡಿ ಮಾಡ್ಯಾರ. ಈಗ ನಾ ಮಾಡಿಸ್ಕೊಂಡು ಹೋಗ್ತೀನಿ ರೀ. ಹೆಂಗಾಗ್ಯದ್ರಿ ನಂದು? ಚಂದ ಆಗ್ಯದಲ್ಲ ಹೇಳ್ರಿ ಎಲ್ಲರೂ. ಚಂದ ಆಗ್ಯದಿಲ್ಲ ನೋಡಿ ಥ್ರೆಡಿಂಗ್ ನಂದು. ಇದೇನೋ ವೈಟ್ ಚಾಕ್ಲೇಟ್ ಅದ ಅಂತ ನೋಡ್ರಿ. ಇದು ವ್ಯಾಕ್ಸ್ ಮಾಡಿಸ್ಕೊಳಕತ್ತೀನಿ ನಾ. ಹೆಂಗತ್ತದ ಏನೋ ಗೊತ್ತಿಲ್ಲ, ಯಾವಾಗ ಭೀ ನಾ ಮಾಡಿಸ್ಕೊತೀನಿ. ಬಟ್ ಇದು ಹೊಸ್ದಾಗಿ ಓಪನ್ ಮಾಡ್ಯಾರ. ಸೊ ಇಲ್ಲಿ ಹೆಂಗೆ ಮಾಡ್ತಾರೆ ನೋಡಂಬರ್ರಿ. ನೋಡ್ರಿ, ಇಲ್ಲಿಗ ನಂದು ಕೈದು ವ್ಯಾಕ್ಸಿಂಗ್ ಮಾಡ್ಲಕತ್ತಾರ. ಫುಲ್ ಅಂದ್ರೆ ಫುಲ್ ಪೇನ್ ಆಲತ್ತದ, ಬಟ್ ಮಾಡ್ಕೋಬೇಕಲ್ರಿ ಬಂದೀವಿ ಅಂತಂದ್ರೆ. ಸೊ ಮಾಡಿಸ್ಕೊಲತ್ತೀನಿ ನೋಡ್ರಿ. ಗುಲ್ಬರ್ಗಾಗ ಬರೋದು ಯಾವಾಗ ಆಗ್ತದೋ ಗೊತ್ತಿಲ್ಲ, ಬಟ್ ಪ್ರಿಪ್ರೇಷನ್ ಮಾತ್ರ ಫುಲ್ ಸ್ಟಾರ್ಟ್ ಮಾಡೀವಿ. ಏನೇನು ಆಗ್ತದೋ ನೋಡಮ್ರಿ ನಾ ಸಂಜೆ ತನ. ನಾಳೆಗೆ ನಾಡ್ದು ಹೇಳೀವಿ ನೋಡ್ರಿ. ಇವ್ರು ಅಕ್ಕ ಮಾಡ್ಯಾರ, ನನಗೆ ವ್ಯಾಕ್ಸ್ ಮಾಡ್ಯಾರ. ಈಗ ನಾ ಹೋಗ್ಲಕತ್ತೀನಿ ಮನೆಗೆಲ್ಲ ಮಾಡಿಸ್ಕೊಂಡಿನಿ. ಅದೆಲ್ಲ ಪಾರ್ಲರ್ ಸಣ್ಣದದ, ಬಟ್ ಬೆಸ್ಟ್ ಅದ ನೋಡ್ರಿ. ಈಗ ಚಂದದ ಅಲ್ರಿ. ಎಲ್ಲ ಮಾಡಿಸ್ಕೊಂಡಿನಿ. ಈಗ ವ್ಯಾಕ್ಸಿಂಗ್ನು ಮಾಡಿಸ್ಕೊಂಡಿನಿ, ಪ್ಲಸ್ ಥ್ರೆಡಿಂಗ್ನು ಮಾಡಿಸ್ಕೊಂಡಿನಿ. ಈಗ ರೊಕ್ಕ ಕೊಟ್ಟೀಗ ಮನೆಗೆ ಹೋಗಂಬರ್ರಿ.
ನೋಡ್ರಿ ಈಗ ನಾವು ಮೂರು ಮಂದಿ ಊಟ ಮಾಡ್ಲತ್ತೀವಿ. ಚಿಕನ ಮತ್ತು ರೈಸ ಗರಂ ಮಾಡಿದ್ರಿ. ಇನ್ನ ಬಕ್ಕುಳ ಅಷ್ಟದ ಒಂದು ಕೆ ಜಿ ತಂದಿವಿ ಚಿಕನ್.
ಹಾಯ್
ಇನ್ನ ಜಾದ ಯಾರು ತಂದಿರಿ. ಚಿಕ್ಕು ಮಿಕ್ಕು ರಾತ್ರಿ ಉಂಡಿದ್ರಲ್ಲ ಹಂಗೆ ಮತ್ತೆ ಇನ್ನ ಉಳ್ಕೊಂಡ್ಬಿಟ್ಟಿತ್ತು. ನಮ್ದು ಈ ಸಾಬಂದ್ ಅಂದ್ರೆ ಹೊಟ್ಟೆ ಬ್ಯಾನಿ ಅಲಾಗತ್ತದಂತ ಅವ ಉಣಲ್ಲತ್ತಲ್ಲದೇನ್ರಿ. ಈಗ ಅವನಿಗೆ ಆಮ್ಯಾಗ ಊಟ ಮಾಡ್ಸಮಿ. ಈಗ ನಾವೆಲ್ಲರೂ ಊಟ ಮಾಡ್ತೀವಿ, ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಾಮಿ, ಆಮ್ಯಾಗ ಕೆಲಸ ಮಾಡಾಮ್ರಿ. ಓಕೆ.
ಓಕೆ.
ನಾವು ಮನೆ ಪ್ಯಾಕಿಂಗ್ ಮಾಡ್ಲಕತ್ತೀವಿ.
ಮನಿ ಪ್ಯಾಕ್ ಮಾಡ್ತೀರಿ?
ಹ್ಮ್
ಇಲ್ಲ, ಬಟ್ಟೆ ಪ್ಯಾಕ್ ಮಾಡ್ತೀವಿ.
ಈಗ ಬಟ್ಟಿ ಪ್ಯಾಕ್ ಮಾಡಕತ್ತೀವಿ. ಊರಿಗೆ ಹೋಗ್ಬೇಕಂತದ ಪ್ಲಾನ.
ಪಾಪ ಅದು ಅಲ್ಲ.
ಸೊ ಇನ್ನ ಟಿಕೆಟ್ ಹೇಳಿವಿ, ಇನ್ನ ಟಿಕೆಟ್ ಇನ್ನ ನಮ್ದು ಇನ್ನ ಆಗಿಲ್ಲ, ಕನ್ಫರ್ಮ್ ಇಲ್ಲ. ನಾಳೆಗಿಲ್ದ ನಾಡ್ದು ಆಗ್ತದ.
ये लो, ये मेरा है, वो येलो वाला मेरा है।
ಸೊ ಈಗ ಸಂಡೇ ಅದ, ಅದಕ್ಕ ಸುಮ್ಮನೆ ಮಾಡಿಡ್ಬೇಕಂತ ಅಲ್ಲಕತ್ತೀವಿ. ನೋಡಮ್ರಿ ಏನೇನ್ ಆಗ್ತದ ಏನೇನಿಲ್ಲ.
ನೋಡಿ guys, ಎಲ್ಲ ಬಟ್ಟೆ ಹಂಗಾಗ್ಯಾವ.
शर्ट्स ये बच्चों का मैं नहीं पहनना, मिक्कू क्या वो दोनों।
ಇದು ಇದು ನನ್ನವ, ಇದು ಇದು ಬಿ ನನ್ನ, ಇವರು ನನ್ನ ಅವ.
ಏ
ಇಲ್ಲಿ ಪಪ್ಪಾರ, ಇಲ್ಲಿ ಮಮ್ಮಿ ಅಳ, ಇಲ್ಲಿ ಅಣ್ಣ. ಓ ಕ್ಯಾಮ್ರಾಮ್ಯಾನ್ ನಾ ಇದ್ದೀನಿ. ಹಲೋ.
ನಮ್ಮ ಮನೆ ಕ್ಲೀನ್ ಮಾಡೀವಿ, ಅದಕ್ಕೆ ಎಲ್ಲ ಆ ಕಡೆ ಈ ಕಡೆ ಆಗ್ಯಾವ ಬಟ್ಟೆ ನೋಡ್ರಿ. ಇಲ್ಲಿನ ಸಾಮಾನ್ ತೆಗ್ದು ಒಳಗಿಂದ ಅಲ್ಲಿ ಮಮ್ಮಿ ನೋಡ್ರಿ ಕ್ಲೀನ್ ಮಾಡ್ಲತ್ತಾಳ. ಇಲ್ಲ ಮಮ್ಮಿ?
ಹ್ಮ್ ಈಗ ಬಡ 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 ಮಾಡ್ಲಕತ್ತೀವಿ. ನಾ ಸಂತೋಷ ಕಲ್ತು ಜಗ್ಗಿ ಕೆಲ್ಸಗಳವ. ಇನ್ನ ಭಾಂಡೆ ತಿಕ್ಬೇಕು, ಕಸ ಗುಡಿಸ್ಬೇಕು, ಮನಿ ಒರೆಸ್ಬೇಕು, ಮೈ ತುಕ್ಕೋಬೇಕು, ಈಗ ಅಡ್ಗೆ ಮಾಡ್ಬೇಕು. ಈಗ ಅಡ್ಗೆ ಇನ್ನ ಜಗ್ಗಿ ಕೆಲಸ ಅವ. ಮುಗಿಯಲೇ ಆಗ್ಯದ ಮುಂಜಾನೆ ಹಿಡ್ದು. ಇಬ್ರು ಮಾಡ್ಲತ್ತೀವಿ ಅಂದ್ರೂ ಮುಗಿಯಲಾಗ್ಯದ.
ಇಬ್ರು ಮೂರು ಮಂದಿ.
ಎಲ್ಲರೂ ಮಾಡಕತ್ತೀವಿ, ನಾವು ಚಿಕ್ಕು ಮಿಕ್ಕುನು ಮಾಡಕತ್ತಾರೆ.
ಹಾ, ಇವ ನೋಡ್ರಿ ಈಗ ಸ್ನಾನ ಮಾಡಿ ಬಂದ
ए ए मैं नहीं तो कौन बे? हाँ हाँ, मैं नहीं तो कौन बे?
ನೋಡ್ರಿ ಹೆಂಗ ಆಗ್ಯಾವ ಮನಿ ಎಲ್ಲ.
पापा
ಎಲ್ಲ ಸಾಫ್ ಮಾಡ್ಬೇಕೀಗ.
ನೋಡ್ರಿ ಎಲ್ಲರೂ ಗೆಸ್ ಮಾಡ್ರಿ ನಾವ್ ಎಲ್ಲಿಗೆ ಹೊಂಟಿರ್ಬೇಕಂತ ಗೆಸ್ಸಿನ್ರಿ. I think ಎಲ್ಲರೂ ಅರ್ಧ ಮಂದಿರ ಗೆಸ್ ಮಾಡೇ ಇಡ್ತೀರಿ ನಾವ್ ಎಲ್ಲಿಗೆ ಹೊಂಟಿರ್ಬೇಕಂತ ಗೆಸ್ಸಿನ. ಎಲ್ಲಿ ಹೊಂಟಿರ್ಬಹುದು ಅಂತ ನೀವ್ ಯಕಿನ್ ಮಾಡಂಗಿಲ್ಲ. ಇಷ್ಟ ಫಾಸ್ಟ್ ನಾವ್ ನಮ್ ಜಿಂದಗಿದಾಗೆ ಕೆಲಸ ಮಾಡಿ ಟ್ರಾಫಿಕ್ದಾಗ ಸಿಗ್ಬಿದ್ದೀವಿ ಈಗ. ಮತ್ ನಾ ನಿಮಗ್ ಆಮ್ಯಾಗ ಮಾತಾಡ್ತೀನ್ರಿ. ಓಕೆ ನೋಡ್ರಿ ಈಗ ಡೆಲ್ಲಿ ಟ್ರಾಫಿಕ್ ಹೆಂಗದ ನೋಡ್ರಿ ಈಗ. ನೀವೆಲ್ಲರೂ ಜರ ಗೆಸ್ ಮಾಡ್ರಿ ನಾವ್ ಎಲ್ಲಿಗೆ ಹೊಂಟಿರ್ಬೋದತ್ತ. ನಾವು ನೋಡ್ರಿ ಇಷ್ಟು ಜಲ್ದಿ ಜಲ್ದಿ ರೆಡಿ ಆಗಿದ್ವಿ. ಇಷ್ಟು ಜಲ್ದಿ ಜಲ್ದಿ ಅಂದ್ರಿ ನೀವ್ ಕೇಳೇ ಬೇಡ್ರಿ. ಟಿಕೆಟ್ ಕನ್ಫರ್ಮ್ ಆಗ್ಯದ ಅಂತ ಒಂದೇ ಮಾತ್ ಬಂತು ಫೋನ್. ಆಕ್ಷನ್ದಾಗ ನಮ್ ನಾಳೆಗ್ ನಾಡ್ದ್ ನಾಳೆಗ್ ನಾಡ್ದೆ ಅಂತ ಎಲ್ಲತ್ತಿದ್ವಿ. ಅವನಿಗೆ ಹೇಳಿಟ್ಟಿದ್ವಿ ಆಗ್ಯದ ಅಂತಂದ್ರಪ್ಪ ಟಿಕೆಟ್ ಅಣ್ಣ. ತುರಂತ ಭಾವಿ ಪೂರಿ ಮಾಡ್ಕೊಂಡ್ ಬಂದ್ರು. ಅವ್ರ ಪೂರಿ ಮಾಡ್ಕೊಂಡ್ ಬಂದ್ರು. ನಮ್ ಮನ್ಯಾಗ ಅಂದ್ರ ಚಪಾತಿ ಮತ್ತಂದ್ರ ಚಟ್ನಿ ಮಾಡಿದ್ವಿ. ಆ ಮತ್ತಂದ್ರ ಜನ ಚ ಕುದಿಸ್ಕೊಂಡ್ಬಿಟ್ಟ. ಇಷ್ಟು ಜಲ್ದಿ ಜಲ್ದಿ ಮಾಡಿವ್ರಂದ್ರ ಎಷ್ಟ್ ಅಡಿಗೆ ಆಗ್ತದ ಅಷ್ಟ್ ಮಾಡ್ಕೊಂಡು ಈಗ ಪ್ರಯಾಣ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಹ್ಮ್ ನಿಮ್ದೆಲ್ಲರದ ಆಶೀರ್ವಾದ ಇರ್ಲಿ, ಚಂದ ಹೋಗಿ ಚಂದ ಬರಾಮಂತ. ಹೌದಾ?
ಇವ್ರು ಬರಲಾಗ್ಯಾರ, ಇವ್ರು ಆಮ್ಯಾಗ ಬರ್ತಾರ. ಹಿಂಗದ ರೀ.
ಆದರೆ ಎಲ್ಲಿ ಹೋಗ್ಲತ್ತೀವಿ ಅದೇ ಹೇಳಿಲ್ಲ.
ಅವ್ರಿಗೆ ಎಲ್ಲರಿಗೂ ಗೊತ್ತ ನಾವ್ ಎಲ್ಲಿಗೆ ಹೋಗ್ಲಕತ್ತಿರ್ಬಹುದು ಅಂತ ಗೆಸಿನ. ನಾ ನಿಮ್ಗೆ ಆಮ್ಯಾಗ ಹೇಳ್ತೀನಿ ಎಲ್ಲಿಗೆ ಹೊಂಟಿವಿ ಅಂತ ಗೆಸಿನ.
ट्रैफिक है बहुत.
ನೋಡ್ರಿ, ನಾವ್ ಎಲ್ಲಿ ಬಂದೀವಿ ಗೆಸ್ ಮಾಡ್ರಿ, ನಾವ್ ಎಲ್ಲಿ ಬಂದಿರ್ಬಹುದು ಅಂತ. ಸೊ ಈಗ ಇಳ್ಯಾಂಬರ್ರಿ.
कभी स्वर्ग में जाता तो कभी जन्नत में. ಸರಿ.
ಈಗ ಮೂರು ಸಾಬರ್ ಹೋಲಕತ್ತಾರ ನೋಡ್ರಿ. ಈಗ ಹೋಗಂಬರ್ರಿ. ಇನ್ನ ಸಂತೋಷ್ ಅವ್ರದ್ದು ಪ್ಲಾಟ್ಫಾರ್ಮ್ ಟಿಕೆಟ್ ತೆಗಿಸ್ಬೇಕು. ಎಷ್ಟೊಂದ್ ಕಾಣಿಸ್ಲತ್ತದಲ್ರಿ.
ನೋಡ್ರಿ, ಇವ್ರಿಗೆ ನಾ ಊರಿಗೆ ಕಳ್ಸಕತ್ತೀನಿ ಈಗ ಶಿಸ್ತತೆ ಲಗೇಜ್ಗೆ ಸಾಥ್. ನಾ ಅಂತೂ ಫುಲ್ ಫ್ರೀ ಇರ್ತೀನಿ ಈಗ. ಅಲ್ಲಿ ಬಂದ್ಬೇಕು ಜರ ನೀವೇ ಸಪೋರ್ಟ್ ಮಾಡ್ರಿ, ಹೆಲ್ಪ್ ಮಾಡ್ರಿ. ಹೆಂಗಾದ್ ನೋಡ್ರಿ.
Thank you, thank you. ಇಷ್ಟು ಹೇಳಿದಾಗ thank you. ಅವರೆಲ್ಲ ಮಾಡ್ತಾರೆ. ನಮ್ಮ ಅಣ್ಣ ತಮ್ಮ, ನಮ್ಮ ಅಕ್ಕ ತಂಗಿ, ನಮ್ಮ ಕಾಕ ಬಾಬಾ, ನಮ್ಮ ವೈನಿದವರು, ನಮ್ಮ ಮಾಮದವ್ರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಬಟ್ ಈಗ ಹೊಂಟಿವಿ ಈಗ ಮ್ಯಾಗ. ಈಗ ನೋಡಮ್ರಿ ನಮ್ದು ಟ್ರೈನ್ ಯಾವ ಪ್ಲಾಟ್ಫಾರ್ಮ್ ಮ್ಯಾಗದ ನೋಡಮ್ ಬರ್ರಿ. ಮಿಕ್ಕು ನೋಡ್ರಿ, ಎಲ್ಲರೂ ಲಿಫ್ಟಿಗೋಸ್ಕರ ವೇಟ್ ಮಾಡಕತ್ತಾರ. ಈಗ ನಾವೂ ಹೋಗ್ಬೇಕು, ನಾವು ಬಿ ನಿಂತೀವಿ ನೋಡ್ರಿ. ಈಗ ಹಿಂಗದ ನೋಡ್ರಿ ಎಲ್ಲ ಕಡೆದು ವಾತಾವರಣ. ಇಲ್ಲಿ ನಮ್ಮ ಸಾಬರದು ನಿಂತಾರ. ಈಗ ನಾವು ಬಿ ಹೋಗ್ಬೇಕು. ನಮ್ಮ ಇಕ್ಕೋಣ ನೋಡ್ರಿ ಈಗ. ನೋಡ್ರಿ, ಈಗ ನಾವು ಊರಿಗೆ ಹೋಗಕ ನಾವು ರೈಲ್ವೆ ಸ್ಟೇಷನ್ಗೆ ಬಂದೀವ್ರಿ. ಸೊ ಈ ಬ್ಲಾಗಿನ ಎಂಡ್ ಮಾಡ್ಲತ್ತೀನಿ, ಹೊಸ ಬ್ಲಾಗ್ ಸ್ಟಾರ್ಟ್ ಮಾಡ್ಲಕತ್ತೀನಿ. ಸೊ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಇದೇ ರೀತಿ ನಮಗೆ ಇರ್ಲಿ ಅಂತ ಹೇಳ್ಕೊತಾ, ನಾವು ನಿಮ್ಮವ್ರು ನೀವು ನಮ್ಮವ್ರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಎಂಡ್ ಮಾಡಮ್ರಿ.
ನಮ್ಮ.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ರಿ, ಎಲ್ಲರಿಗೂ ನನ್ನವರು ತನ್ನೋರು ಅನ್ಕೊಂಡ್ ಬದಕ್ ಬಳಮ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ. ಸೊ ಇದು ಹೇಳ್ಕೊತಾ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಆಕ್ಚುಲಿ ರಾತ್ರಿನೇ ಆಗ್ಯದ, ಸೊ ಅದಕ್ಕೋಸ್ಕರ ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಅಂಡ್ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumba ಇರ್ಲಿ ಅಂತ ಹೇಳ್ಕೊತಾ ಈಗ ಎಲ್ಲರಿಗೂ ಬಾಯ್ ಬಾಯ್.